ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿರುವಂಥ, ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ರೀತಿಯ ಮಾಹಿತಿಯನ್ನು ನೀಡುವಂಥ ಏಕೈಕ ಚಾನಲ್ ಅಂದರೆ ಅದು ನಮ್ಮೂರು ಯೂಟ್ಯೂಬ್ ಚಾನಲ್. ಹಾಗಾಗಿ ನೀವು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಲಿಲ್ಲ, ಫಸ್ಟ್ ಟೈಮ್ ನೀವು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. C B S C C B S C Kannada class tenth okay final ಎಕ್ಸಾಮಿಗೋಸ್ಕರ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನಮ್ಮೂರು ಯೂಟ್ಯೂಬ್ ಚಾನಲ್ ಮತ್ತು ಪರೀಕ್ಷಾ ಸುಗಮ ವತಿಯಿಂದ ಉಚಿತ ಆನ್ಲೈನ್ ತರಗತಿಗಳು ಕಳೆದ ಐದಾರು ವರ್ಷಗಳಿಂದ ನಡೆಸಿಕೊಂಡು ಬರಲಾಗುತ್ತದೆ. ಹಾಗಾಗಿ ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳಿದೆ. ಯಾಕೆ ನಿಮಗೆ ಬೇರೆ ಚಾನಲ್ನಲ್ಲಿ ಈ ಒಂದು ಅವಕಾಶಗಳು ಇರುವುದಿಲ್ಲ. ನಮ್ಮ ಚಾನಲ್ ಮಾತ್ರ. ನೀವು ಯಾವುದೇ ಯೂಟ್ಯೂಬ್ ಚಾನಲ್ ನೋಡಿ, ನಿಮಗೆ ಈ ರೀತಿ ಉಚಿತ ಆನ್ಲೈನ್ ತರಗತಿಗಳು ಯಾವ ಚಾನಲಲ್ಲಿ ಇಲ್ಲ. ಅದು ಇದ್ದರೆ ಅದು ನಮ್ಮೂರು ಯೂಟ್ಯೂಬ್ ಚಾನಲ್ ಮತ್ತು ಪರೀಕ್ಷಾ ಸುಗಮ ವತಿಯಿಂದ ಮಾತ್ರ ಇರುತ್ತದೆ ಅಂತ ಹೇಳ್ತಾ, ಮಕ್ಕಳ ಹಿತದೃಷ್ಟಿಯಿಂದ ಕರ್ನಾಟಕದ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು, C B S C Kannada ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕವನ್ನು ತೆಗೆದುಕೊಳ್ಳಬೇಕೆಂಬ ಉದ್ದೇಶದಿಂದಾಗಿ ಈ ಒಂದು ತರಗತಿಗಳನ್ನು ನಡೆಸಿಕೊಂಡು ಬರಲಾಗುತ್ತದೆ. ಅದು ಹೇಗೆ ಅಂದರೆ ಜೂನಲ್ಲಿ ಪ್ರಾರಂಭ ಆಗುತ್ತದೆ ಮಕ್ಕಳೇ. ಪರೀಕ್ಷಾ ಸುಗಮ ಸುಗಮ ಇಪ್ಪತ್ತು ಜೂನಲ್ಲಿ ಪ್ರಾರಂಭ ಆಗಿದ್ದು ಈ ತರಗತಿ ಕರಿಕುಲಂ ಪ್ರಕಾರದಲ್ಲಿ ಇದನ್ನು ಮಾಡಿಕೊಂಡು ಬರಲಾಗಿದೆ. ಕರಿಕುಲಂ ಅಲ್ಲಿ ಹೇಗೆ ಬಂತಲ್ಲ, ನಿಮ್ಮ ಸಿಲೆಬಸ್ನಲ್ಲಿ ಯಾವ ರೀತಿಯಾಗಿ ಯಾವ ಗ್ರಾಮರ್ ಆದ್ಮೇಲೆ ಯಾವ ಗ್ರಾಮರು, ಯಾವ ಲೆಸನ್ ಆದ್ಮೇಲೆ ಯಾವ ಪದ್ಯ ಆದ್ಮೇಲೆ ಯಾವ ಪಠ್ಯಪೂರಕ ಆದ್ಮೇಲೆ ಎಲ್ಲವನ್ನೂ ಮುಗಿಸಿಕೊಂಡು ಕರಿಕುಲಂ ಪ್ರಕಾರದಲ್ಲಿ ಆರ್ಡರ್ ಪ್ರಕಾರ ನಿಮ್ಮ ಶಾಲೆಯಲ್ಲಿ ಟೈಮ್ ಟೇಬಲ್ ಹೇಗಿರುತ್ತದೆಯಲ್ಲ ಆ ಆರ್ಡರ್ ಪ್ರಕಾರದಲ್ಲಿ ಇದನ್ನು ಮಾಡಿಕೊಂಡು ಬಂದಿರುವಂತ ಏಕೈಕ ಚಾನಲ್. ಕೇವಲ ಪರೀಕ್ಷೆಯ ಹತ್ತಿರ ಇರುವಾಗ ಒಂದೆರಡು ಕ್ಲಾಸುಗಳನ್ನು ತೆಗೆದುಕೊಂಡು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ ವಿದ್ಯಾರ್ಥಿಗಳೇ, ಶಿಕ್ಷಕರೇ ಮತ್ತು ಪೋಷಕರೇ. ಇದು ಜೂನಿಂದ ಪ್ರಾರಂಭವಾಗಿರುವಂತ ಒಂದು ಸೆಷನ್, ಇದು ಆನ್ಲೈನ್ ತರಗತಿ ಜೂನಲ್ಲಿ ಪ್ರಾರಂಭವಾಗಿದ್ದು ಅಂತಿಮ ಪರೀಕ್ಷೆ ನಡೆಯುವವರೆಗೂ ಸತತವಾಗಿ ಇದನ್ನು ಮಾಡಿಕೊಂಡು ಬರಲಾಗಿದೆ. ನೀವೆಲ್ಲರೂ ಗಮನಿಸಿದ್ದೀರಿ ಅಂತ ನಾನು ಅಂದುಕೊಂಡಿದ್ದೀನಿ. ಹಾಗಾಗಿ ಇನ್ನೇನು ನಿಮಗೆ ಎಲ್ಲ ಪರೀಕ್ಷೆಗಳು ಮುಗಿತಾ ಬಂತು. ಮ್ಯಾಥ್ಸ್ ಟೆಂತ್ ಒಂದಾದರೆ ಎಲ್ಲ ಪರೀಕ್ಷೆಗಳು ಮುಗೀತು, ಕೊನೆಯ ಪರೀಕ್ಷೆನೇ ಕನ್ನಡ. ಹಾಗಾಗಿ C B S C Kannada ವಿದ್ಯಾರ್ಥಿಗಳು ಎಲ್ಲ ಶಾಲೆಯ ಮಕ್ಕಳುಗಳು ನೂರಕ್ಕೆ ನೂರು ಅಂಕ ತೆಗೆದುಕೊಳ್ಳಬೇಕೆಂಬ ಉದ್ದೇಶದಿಂದಾಗಿ ಈ ಒಂದು ಟೈಮ್ ಟೇಬಲ್ ನಿಮಗಾಗಿ ಸಿದ್ಧವಾಗಿದೆ ವಿದ್ಯಾರ್ಥಿಗಳೇ. ಸ್ಕ್ರೀನ್ ಮೇಲೆ ಬರ್ತಾ ಇದೆ, ನೀವು ನೋಡಿ ಯಾವ ರೀತಿಯಾಗಿ ಟೈಮ್ ಟೇಬಲ್ ರೆಡಿಯಾಗಿದೆ ನಿಮಗೋಸ್ಕರ.
ಉಚಿತವಾಗಿ ತರಗತಿಗಳು ನಿಮಗೆ ಸಿಗೋದು ಬಹಳ ಕಷ್ಟ ವಿದ್ಯಾರ್ಥಿಗಳೇ ಇವತ್ತಿನ ದಿನದಲ್ಲಿ. ಓಕೆ, ಇಲ್ಲಿ ನೋಡಿ, ಡೇಟ್ ಆ್ಯಂಡ್ ಡೇ, ದಿನಾಂಕ, ಸಮಯ, ಟೈಮಿಂಗ್ಸ್, ವಿಷಯಗಳು, ಟಾಪಿಕ್, ಯಾವ್ಯಾವ ಡೇಯಲ್ಲಿ ಯಾವ್ಯಾವ ದಿನಗಳು ಇರುತ್ತವೆ ಅನ್ನೋದನ್ನು ನೋಡ್ಕೊಂಡು ಹೋಗೋಣ. Eleven three two thousand twenty five, ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು Tuesday, ಮಂಗಳವಾರ, six thirty to seven thirty P M ವ್ಯಾಕರಣ ಭಾಗದಿಂದ ಸಂಭವನೀಯ ಪ್ರಶ್ನೆಗಳು. ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಗಳ ಬಗ್ಗೆ ಡಿಸ್ಕಸ್ ನಡೆಯುತ್ತದೆ. ಇನ್ನು twelve three two thousand twenty five, ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು Wednesday, ಬುಧವಾರ, six thirty P M to seven thirty P M, ಅಂದರೆ ಆರೂವರೆಯಿಂದ ಏಳುವರೆಗಿಂತ ಜಾಸ್ತಿ ಆಗುತ್ತದೆ. ಬಟ್ ನಾನು ಟೈಮಿಂಗ್ಸ್ ಹಂಗೆ ಹಾಕಿದ್ದೀನಿ, ಯಾಕಂದರೆ ಕೆಲವೊಂದು ಬೇರೆ ಬೇರೆ ತರಗತಿಗಳು ನನಗೆ ಇರುತ್ತದೆ. ಹಾಗಾಗಿ ಗದ್ಯ ಪದ್ಯ ಬರವಣಿಗೆ ಕೌಶಲಗಳ ಸಂಭವನೀಯ ಪ್ರಶ್ನೆಗಳ ಬಗ್ಗೆ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಗಳ ಬಗ್ಗೆ ಡಿಸ್ಕಸ್ ಇರುತ್ತದೆ ಮಕ್ಕಳೇ. ಇನ್ನು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದು Saturday, ಶನಿವಾರ, six thirty P M to seven thirty P M ಅನುಮಾನ ತೆರವುಗೊಳಿಸುವಿಕೆ, Doubt clearing session ಇರುತ್ತದೆ. ಯಾಕಂದರೆ ಸಂಡೇ ನೀವೆಲ್ಲ ಫ್ರೀ ಇರಬೇಕು. ಯಾಕಂದರೆ ನೀವು ಇಷ್ಟು ದಿನ ಏನು ಓದಿದ್ರಲ್ಲ ಅದನ್ನು ನೀವು ಮನನ ಮಾಡ್ಕೊಳ್ಬೇಕಾಗುತ್ತದೆ, ರೀಕ್ಯಾಪ್ ಮಾಡ್ಕೊಳ್ಬೇಕಾಗುತ್ತದೆ. ಸಂಡೇ ನಾನು ನಿಮ್ಮನ್ನು ಗಲಿಬಿಲಿ ಮಾಡಿಸಲ್ಲ, ಗೊಂದಲ ಉಂಟು ಮಾಡಲ್ಲ ನಾನು. ಸಂಡೇ ನೀವು ಆರಾಮ್ಸೆ ಫ್ರೀಯಾಗಿದ್ದುಕೊಂಡು ಮಂಡೇ ಹೋಗಿ ನೀವು ಎಕ್ಸಾಮ್ ಬರೀಬೇಕು ಸೆವೆಂಟೀನ್ತ್. ಅದಕ್ಕಾಗಿ ನಾನು ಸಿಕ್ಸ್ಟೀನ್ತ್ ಹಾಕಲಿಲ್ಲ. ಯಾಕಂತ ಹೇಳಿದರೆ ನಿಮಗೆ ಲಾಸ್ಟ್ ಮೂಮೆಂಟಲ್ಲಿ ನಾನು ಗೊಂದಲವನ್ನು ಉಂಟು ಮಾಡುವುದು ಬೇಡ. ಯಾಕಂದ್ರೆ ನಾನು ಪ್ರಾರಂಭದಿಂದ ಮಾಡಿಕೊಂಡು ಬಂದಿದ್ದೀನಲ್ಲ, ಜೂನಿಂದ ಮಾಡಿಕೊಂಡು ಬಂದಿದ್ದೀನಲ್ಲ, ಹಾಗಾಗಿ ಪ್ರಾರಂಭ ಎಂಡಲ್ಲಿ ನಿಮಗೆ ಗೊಂದಲ ಉಂಟಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹದಿನೈದಕ್ಕೆ ಮುಗಿಸ್ತಾ ಇದ್ದೀನಿ ಮಕ್ಕಳೇ. ಯಾಕಂದ್ರೆ ಹದಿನಾರನೇ ತಾರೀಕು ನೀವು ಜಸ್ಟ್ ರೀಕ್ಯಾಪ್ ಮಾಡಿಕೊಂಡು ಎಲ್ಲವನ್ನು ಬೇಗನೆ ನಿದ್ರೆ ಮಾಡಿ ನೀವು ಮಂಡೇ ಎಕ್ಸಾಮ್ ಅಲ್ಲಿಗೆ ಹೋಗಿ ನೂರಕ್ಕೆ ನೂರು ಅಂಕವನ್ನು ತೆಗೆದುಕೊಳ್ಳಬೇಕೆಂಬ ಒಂದು ಕಾರಣದಿಂದಾಗಿ ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಟೈಮ್ ಟೇಬಲ್ ಅನ್ನು ನಾನು ನಿಮಗೆ ಹಾಕಿದ್ದೀನಿ. ನಿಮ್ಮ ಹಿತದೃಷ್ಟಿಯಿಂದಾಗಿ ಮಕ್ಕಳು ಒಳ್ಳೆಯ ಅಂಕ ತಗೊಳ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಕೆಲಸವನ್ನು ಮಾಡಿದ್ದೇನೆ ವಿದ್ಯಾರ್ಥಿಗಳೇ. ಇದನ್ನು ಮಿಸ್ ಮಾಡ್ಕೊಳ್ಬೇಡಿ, ಯಾಕಂದ್ರೆ ಈ ಸಮಯ ನಿಮಗೆ ತುಂಬಾ ಅಮೂಲ್ಯವಾದಂತಹ ಸಮಯ. ಇದು ನಿಮಗೆ ಆನ್ಲೈನ್ ತರಗತಿಗಳು, ಅದು ಉಚಿತವಾಗಿ ಸಿಗುವಂಥದ್ದು. ಅದು ಟೈಮಿಂಗ್ಸ್ ಕೂಡ ನೀವು ಆ ಟೈಮಲ್ಲಿ ಫ್ರೀ ಆಗಿರ್ತೀರಾ, ನಿಮಗೆ ಬೇರೆ ಯಾವುದೇ ಟ್ಯೂಷನ್ಗಳು ಇರುವುದಿಲ್ಲ, ಲಾಸ್ಟ್ ಎಕ್ಸಾಮ್ ಆಗಿರುತ್ತದೆ. ಹಾಗಾಗಿ ಈ ಒಂದು ಕ್ಲಾಸಿಗೆ ಜಾಯಿನ್ ಆಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ರೆ ಇದರಿಂದ ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ನಿಮಗೆ ಗೊಂದಲಗಳು ಪರಿಹಾರ ಆಗುತ್ತದೆ. ಕೆಲವು ಪ್ರಶ್ನೆಗಳು ನಿಮಗೆ ಎಕ್ಸಾಮ್ ಹಾಲಲ್ಲಿ ಓ ನಿನ್ನೆ ಮಿಸ್ ಹೇಳಿದ್ರಲ್ಲ ಇವತ್ತಿದು ಬಂದಿದೆ ಅನ್ನುವ ಹಾಗೆ ಆಗಬೇಕು. ಅದಕ್ಕೋಸ್ಕರ ಈ ಕೆಲಸವನ್ನು ಮಾಡ್ತಾ ಇದೆ ನಮ್ಮೂರು ಯೂಟ್ಯೂಬ್ ಚಾನಲ್. ಮರಿಬೇಡಿ, ತಪ್ಪದೆ ವಿದ್ಯಾರ್ಥಿಗಳ ಎಲ್ಲರೂ ಜಾಯಿನ್ ಆಗಿ ಅಂತ ಹೇಳ್ತಾ, ಸಂಪನ್ಮೂಲ ವ್ಯಕ್ತಿಗಳು ಅಮೃತೇಶ್ವರಿ ಎಂ ಕಟ್ಟಿಮನಿಯವರು ಈ ಕ್ಲಾಸನ್ನು ಕಂಡಕ್ಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಶನಿವಾರ ಅಂತ ಅಲ್ಲ, ಇಲ್ಲಿ ನಾನು ಶನಿವಾರ ಬಂದಿದೆ ನಿಮಗೆ. ಇದನ್ನು ನಾನು ಲಿಂಕನ್ನು ಗೂಗಲ್ ಮೀಟಲ್ಲಿ ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಗೂಗಲ್ ಮೀಟಿನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಪ್ಲೀಸ್ ದಯವಿಟ್ಟು ಜಾಯಿನ್ ಆಗಿ. ಇಲ್ಲಿ ಶನಿವಾರ ಅಂತ ಇದೆ, ಅಂದರೆ ಶನಿವಾರ ಲಾಸ್ಟ್ ಕ್ಲಾಸ್ ಆಗಿರುತ್ತದೆ. ಅಂದರೆ ನಾನು ಶನಿವಾರ ಇಲ್ಲಿ ಯಾಕೆ ಹಾಕಿದ್ದೀನಿ ಅಂದರೆ ಶನಿವಾರ ಲಾಸ್ಟ್ ಕ್ಲಾಸ್ ಬಂದಿರುತ್ತದೆ. ಹಾಗಾಗಿ ಈ ಗೂಗಲ್ ಲಿಂಕಿನ ಗೂಗಲ್ ಮೀಟಲ್ಲಿ ಜಾಯಿನ್ ಆಗಿ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ವಿದ್ಯಾರ್ಥಿಗಳೇ ಮರಿಬೇಡಿ, ತಪ್ಪದೇ ಇದನ್ನು ಜಾಯಿನ್ ಆಗಿ. ಈ ಮೂರು ದಿನಗಳು ಕೂಡ ನೀವು ಜಾಯಿನ್ ಆಗಿ. ಮಧ್ಯದಲ್ಲಿ ನಾಲ್ಕು ದಿನ ಗ್ಯಾಪ್ ಇರುತ್ತದೆ, ಅಥವಾ ಬೇರೆ ಯಾರಾದರೂ ಸೆಷನ್ಗಳನ್ನು ತೆಗೆದುಕೊಂಡ್ರೆ ಅದಕ್ಕೂ ಕೂಡ ಜಾಯಿನ್ ಆಗಿ, ಎಲ್ಲಕ್ಕೂ ಜಾಯಿನ್ ಆಗಿ. ಆದರೆ ನೂರಕ್ಕೆ ನೂರು ಅಂಕವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಆಲ್ the best ಹೇಳ್ತಾ thank you, bye bye, ಧನ್ಯವಾದಗಳು ಮಕ್ಕಳೇ. ಇದು ಲಾಸ್ಟ್ ಕ್ಲಾಸಸ್ಗಳಾಗಿರುತ್ತದೆ, ಆನ್ಲೈನ್ ಕ್ಲಾಸಸ್ ಇದು ಲಾಸ್ಟ್ ಕ್ಲಾಸ್ ಆಗಿರುತ್ತದೆ. ಎಲ್ಲರೂ ಜಾಯಿನ್ ಆಗಿ. ನಮಸ್ಕಾರಗಳು.